ರಾಜ್ಯವನ್ನೇ ತಲ್ಲಣಗೊಳಿಸಿದ್ದ ಇಂಜಿನಿಯರಿಂಗ್ ವಿದ್ಯಾರ್ಥಿನಿ ನಿಗೂಢ ಸಾವಿನ ಪ್ರಕರಣವನ್ನ ಸಿಐಡಿ ಹೆಗಲಿಗೇರಿಸಿಕೊಂಡಿದೆ. ಜಸ್ಟಿಸ್ ಫಾರ್ Madhu ಅನ್ನೋ ಕೂಗು ಹೆಚ್ಚಾಗ್ತಿದ್ದಂತೆ ಫೀಲ್ಡ್ಗಿಳಿದಿರುವ ಅಧಿಕಾರಿಗಳು ಒಂದೊಂದೇ ಕ್ಲೂ ಕಲೆಕ್ಟ್ ಮಾಡ್ತಿದ್ದಾರೆ. ಈ ಕುರಿತ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
Madhu ಪತ್ತಾರ ಮುದ್ದು ಮುಖದ ಚೆಲುವೆ, ಮಗಳನ್ನ ಚೆನ್ನಾಗಿ ಓದಿಸ್ಬೇಕು ಅಂತ ಹೆತ್ತವರು ಅದೆಷ್ಟು ಆಸೆ ಕಟ್ಕೊಂಡಿದ್ರು ಆ ಭಗವಂತನೇ ಬಲ್ಲ. ಆದ್ರೆ ರಾಕ್ಷಸನ ಅಟ್ಟಹಾಸಕ್ಕೆ ಯುವತಿಯ ಬದುಕೆ ಬಲಿಯಾಗಿದೆ. ಪಾಪಿಗಳ ಪೈಶಾಚಿಕ ಕೃತ್ಯಕ್ಕೆ ನೋಡಲಾಗದ ಸ್ಥಿತಿಯಲ್ಲಿ ಸತ್ತು ಬಿದ್ದಿದ್ದಾಳೆ. Madhu ಪತ್ತಾರ ಸಾವಿನ ಕಿಚ್ಚು ಈಗ ದಿನೇ ದಿನೇ ಧಗಧಗಿಸ್ತಿದೆ. ಇದು ಆತ್ಮಹತ್ಯೆಯಲ್ಲ, ಕೊಲೆ ಅನ್ನೋ ಕೂಗು ದಿನೇ ದಿನೇ ಎಲ್ಲೆಡೆ ಮೊಳಗ್ತಿದೆ. ಇದರಿಂದ ಕೊನೆಗೂ ಎಚ್ಚೆತ್ತಿರೋ ಸರ್ಕಾರ ಸಿಐಡಿ ತನಿಖೆಗೆ ವರ್ಗಾಯಿಸಿದೆ. ಯಾವಾಗ ಯುವತಿ ಹೆಣವಾಗಿ ಪತ್ತೆಯಾದ್ಲೋ ವಿವಿಧ ಸಂಘಟನೆಗಳು, ವಿದ್ಯಾರ್ಥಿಗಳು ರಸ್ತೆಗಿಳಿದಿದ್ರು. ನಿಮ್ಮ TV5 ಸೇರಿದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಜಸ್ಟಿಸ್ ಫಾರ್ Madhu ಅನ್ನೋ ಆಂದೋಲನ ಜೋರಾಗಿ ಸದ್ದು ಮಾಡಿತ್ತು. ವಿದ್ಯಾರ್ಥಿನಿ ಸಾವಿಗೆ ನ್ಯಾಯ ಒದಗಿಸಬೇಕು ಅಂತ ಕೇವಲ ರಾಜ್ಯ ಮಾತ್ರವಲ್ಲದೆ ದೇಶ ವಿದೇಶಗಳಲ್ಲೂ Madhu ಸಾವಿಗೆ ನ್ಯಾಯ ಸಿಗಬೇಕು ಅಂತ ಪ್ರತಿಭಟನೆ ನಡೆಸಿದ್ರು. ಹೀಗಾಗಿ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿರುವ ಸರ್ಕಾರ ತನಿಖಾ ತಂಡವನ್ನ ರಚಿಸಿದೆ. ಐಪಿಎಸ್ ಅಧಿಕಾರಿ ಶರಣಪ್ಪ ನೇತೃತ್ವದಲ್ಲಿ ಓರ್ವ ಡಿವೈಎಸ್ಪಿ, ಇಬ್ಬರು ಸಿಪಿಐ ಮತ್ತು 8 ಜನ ಅಧಿಕಾರಿಗಳು ರಾಯಚೂರಿಗೆ ಎಂಟ್ರಿ ಕೊಟ್ಟಿದ್ದು ಎಂಕ್ವೈರಿ ಶುರು ಮಾಡಿದ್ದಾರೆ.
ಅಷ್ಟಲ್ಲದೆ ಇವಾಗ ತನಿಖೆ ಭಾಳ ಕಾವು ಪಡ್ಕೊಂತಿರೋದ್ರಿಂದ ಪೊಲೀಸ್ ಇಲಾಖೆಯು CIDಗೆ ಒಪ್ಸಿರೋದು ಇವತ್ತು ಬೆಳಗ್ಗೆ ನ್ಯೂಸ್ ಬಂದಿದ್ದು. ಬಟ್ CIDಗೆ ಒಪ್ಸೋದ್ರಿಂದ ಆ ಕೇಸ್ ಏನು ಒಪ್ಸಿದ್ದಾರೆ, ಆದಷ್ಟು ಬೇಗ ನಮಗೆ ರಿಸಲ್ಟ್ಸ್ ಬೇಕು.
ವಾರದ ಹಿಂದೆ ಮನೆಯಿಂದ ಕಾಲೇಜಿಗೆ ಹೋಗ್ತೀನಿ ಅಂತ ಹೋದ ವಿದ್ಯಾರ್ಥಿನಿ ಸಂಜೆಯಾದರೂ ವಾಪಸ್ ಬಂದಿರಲಿಲ್ಲ. ಹೆತ್ತವರು ಎಲ್ಲಾ ಕಡೆ ಹುಡುಕಿದ್ರೂ ಮಗಳು ಮಾತ್ರ ಪತ್ತೆಯಾಗಿರ್ಲಿಲ್ಲ. 3 ದಿನಗಳ ನಂತರ ಅಂದ್ರೆ 16ನೇ ತಾರೀಕು ಸಂಶಯಾಸ್ಪದವಾಗಿ ನೇಣು ಬಿಗಿದ ಸ್ಥಿತಿಯಲ್ಲಿ ಶವವಾಗಿ ಪತ್ತೆಯಾಗಿದ್ಲು. ಅನುಮಾನಗೊಂಡ ಪೋಷಕರು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಅಂತ ದೂರು ದಾಖಲಿಸಿದ್ರು. ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಕೊಂಡಿದ್ದ ಪೊಲೀಸರು ಓರ್ವ ಆರೋಪಿಯನ್ನ ಬಂಧಿಸಿ ನ್ಯಾಯಾಂಗ ವಶಕ್ಕೆ ಒಪ್ಪಿಸಿದ್ರು. ಇದೀಗ ಸಿಐಡಿ ಅಧಿಕಾರಿಗಳೇ ತನಿಖೆಯ ಜವಾಬ್ದಾರಿ ಹೊತ್ತಿದ್ದು Madhu ಸಾವಿಗೆ ನ್ಯಾಯ ಕೊಡಿಸಬೇಕು ಅಂತ ಜಸ್ಟಿಸ್ ಫಾರ್ Madhu ಹೋರಾಟ ಸಮಿತಿ ಒತ್ತಾಯಿಸಿದೆ.
ನಿರ್ಭಯ ಆಯ್ತು, ದಾನಮ್ಮ ಆಯ್ತು, ರೇಣುಕಾ ಆಯ್ತು, ಈ ತರದ ಹಲವಾರು ಘಟನೆಗಳು ಸಿಗ್ತಾನೆ ಇದ್ದಾವೆ. ನಮ್ಗೆ ಇನ್ನೆಷ್ಟು ನಿರ್ಭಯಗಳು ನಮ್ಮ ವ್ಯವಸ್ಥೆಗೆ ಬೇಕು ಅನ್ನೋ ಪ್ರಶ್ನೆಯನ್ನ ನಾವು ಎತ್ತುತ್ತಾ ಇದ್ದೀವಿ.
ಒಟ್ನಲ್ಲಿ ವಿದ್ಯಾರ್ಥಿನಿಯ ಸಾವಿಗೆ ಆದಷ್ಟು ಬೇಗ ನ್ಯಾಯ ಸಿಗ್ಲಿ, ಹೆಣ್ಣನ್ನ ಭೋಗದ ವಸ್ತುವಂತೆ ಕಾಣೋ ಕೀಚಕರಿಗೆ ಸರಿಯಾದ ಶಿಕ್ಷೆಯಾಗ್ಲಿ. ವಿಡಿಯೋ ಜರ್ನಲಿಸ್ಟ್ ಅನಿಲ್ ಕುಮಾರ್ ಜೊತೆ ನೀಲಕಂಠಸ್ವಾಮಿ ದಿನ್ನಿ, TV5 Raichur.